ಅವ್ವ, ಇದೆಲ್ಲ ಆಗದಿರೋ ಕೆಲಸ. ನೀನು ಬಾಡ್ ತಂದು ಅದನ್ನೆಲ್ಲ ಮಾಡೋಕ್ಕೆ ಆಯ್ಕಿಲ್ಲ. ಏನಾರು ನೋಡಿದ್ರವ ಒಂದೇ ಸಲ ನಿಗ್ರಕೊಬಿಡ್ಬೇಕು ಕಣವ. ಅಂತೆ ಉಪಾಯ ಹುಡ್ಕು ನೀನು, ಆಯ್ತವ? ಇಂಥವೆಲ್ಲ ಬೇಡನೇ ಬೇಡ. ಇಂಥ ಸಿಂತ ಸೀತಕ್ಕೆಲ್ಲ ಹೋಗೋದೇ ಬೇಡ ನಾವು. ಸುಮ್ಮನೆ ಕೆಡಕ್ ಕೆಡ್ತೀವಿ, ಸಣ್ಣ ಪುಟ್ಟಕ್ಕೆಲ್ಲ ಯಾತಕ್ಕೆ ಕೆಡಬೇಕು? ನಂದಿನಿ, ಸರಿಯಾಗಿ ಹೇಳ್ತಾ ಕಣ್ಣಂದಿನಿ, ಇವಳಿಗೆ ಮಾಡೋದು ಮಾಡ್ತಾ ಸರಿಯಾಗಿ ಮಾಡಬೇಕು. ಬಿತ್ರಿ ಬಿತ್ರಿ ಹಾಡಕ್ಕಿಲ್ವಾ? ಹಂಗ ಆಡ್ತಾಳೆ. ಏನು ಗಂಡ ಇದ್ದಾಗಲೇ ಒಂಥರ, ನಾವಿದ್ದಾಗಲೇ ಒಂಥರ. ಬಾಯಿ ಕಲ್ತ್ಕೊಬಿಟ್ಲು, ಬಾಯಿ ಕೈ ಜಾಸ್ತಿ ಆಗೋಯ್ತು ಅಪ್ಪನ ಮನೆಗೆ ಬಂದ್ಮೇಲೆ. ಮೊದಲು ನಾವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ಲು ನಾಯಿ ಥರ, ನಡುಕ್ತಿದ್ಲು ಗಡಗಡ ಅಂತ. ಈಗ ಹಂಗಲ್ಲ. ಓ, ಏನಾರು ಹೆಚ್ಚು ಕಡಿಮೆ ಅಂದ್ರೆ ಬಂದವ್ರು ಅಪ್ಪನ ಮನೆ ಕರ್ಕೊಂಡೋಯ್ತಾರಲ್ಲ, ಏನಾರು ಮಾಡ್ತಾರಲ್ಲ ಅನ್ನೋದೊಂದು ಧೈರ್ಯ. ಮೊದಲು ಯಾರೂ ಇಲ್ಲ, ನಾವೇ ಅನ್ಕೊಂಡಿದ್ಲು ನಂದಿನಿ. ನಾವು ಏನು ಮಾಡ್ಬೇಕಾಯ್ತು ಗೊತ್ತಾ? ಅವಳನ್ನ ಇಟ್ಟಿಂದ ಹಾಚ್ಕಾಕ್ಬಾರ್ದಾಗಿತ್ತು. ಆ ಮುಂಡೆ ಕೇಳಿದ್ಲು, ಕಾಲೆಲ್ಲ ಬಿತ್ಕೊಂಡು ಬೇಡಿದ್ಲು, ಒಯ್ಕಿಲ್ಲ ಒಯ್ಕಿಲ್ಲ ಅಂತ. ನಾವೇ ಮನೆಗೆ ಮನೆಯಿಂದ ಆಚೆಗೆ ಹಾಕ್ಬಿಟ್ಟು ತಪ್ಪು ಮಾಡ್ಕೊಬಿಟ್ಟು, ಏನು ರೆಕ್ಕೆ ಪುಕ್ಕ ಬಂದ್ಬಿಟ್ಟು ಮನೆಯಿಂದ ಆಚೆಗೆ ಹಾಕಿದ್ವಲ್ಲ. ಅಪ್ಪನ ಮನೆಗೆ ಹೊಂಟೋದ್ಲು, ಅವರುವೇ ಚೆನ್ನಾಗಿ ನೋಡ್ಕೊಳಕಾದ್ರು. ಇನ್ನೇನು ಎಲ್ಲ ಸಿಕ್ತಂಗೆ ಐತಲ್ಲ, ಅದಕ್ಕೆ ರೆಕ್ಕೆ ಪುಕ್ಕ ಬಂದ್ಬಿಟ್ಟು ಅವಳಿಗೆ. ಅವ್ವ, ಆಗದಾಗೋಯ್ತು. ಈಗ ಆಗಿರೋದ್ನ ಏನಕ್ಕೆ ನೆನ್ಸ್ಕೊಂಡಂಗೆ ಆಡ್ತಿದ್ದಿ? ಚಿಕನ್ ತತ್ತೀನಿ ಅಂದಲ್ಲ, ಅದಕ್ಕೆ ನಾನೇ ಬೇಡ ಅಂದಿದ್ದು. ಮನೇಲಿ ಹೋದ ಸಂಜೆ ಗಂಟೆ ಹೆಡ್ತಿ ಸರ್ ಗಿಡ್ಕ ಸುತ್ತಾನಲ್ಲ ಕಣವ. ಏನ್ ಸೀಮ್ಗಿಲ್ದ್ರೆ ಹೆಂಡ್ತಿ ಅಲ್ವಾ? ಅದಕ್ಕೆ ಹೆಡ್ತಿ ಸರ್ ಗಿಡ್ಕ ಸುತ್ತಾನೆ. ಹೆಡ್ತಿ ಸರ್ಗ ಯಾಕಂಗ ಆಡೋದು ನನಗೆ ಗೊತ್ತಿಲ್ಲ. ಅಣ್ಣ ಬತ್ತ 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 ಬದ್ಲಿ ಆಗೋಯ್ತಾವನೆ. ಏನೋ ಸ್ವಲ್ಪ ದಿವಸ ಇದ್ರೆ ನಿನಗೂ ನನಗೂ ಹಿಟ್ಟಾಗನೋ ಹಿಟ್ಟಾಗಕ್ಕಿಲ್ವೋ. ಇಷ್ಟೊತ್ತಿಗೆ ಬೇಕಾದ್ರೆ ನಾನು ನಿನ್ನ ಮನೆ ಬಿಟ್ಬಿಟ್ಟು ಆಚೆಗೆ ಓಡಿಸ್ಬಿಡೋನು. ಇದು ಸೂರ್ಯ ಅವ್ರ ಮನೆ ಅಲ್ವಾ? ಅವ್ರು ಕೊಟ್ಟಿರೋ ದುಡ್ಡಲ್ವಾ? ಅದಕ್ಕೆ ಸುಮ್ಮನೆ ತೆಪ್ಪಗೆ ಬಾಯಿ ಮುಚ್ಕೊಂಡಿರೋದು. ನೀನು ನಿನ್ನ ಮಗನ ಜೊತೆ ಹೆಂಗಿರ್ಬೇಕು ಹಂಗೆ ಹುಷಾರಾಗಿರೋದು ಕಲಿ. ಯಾಕೋ ಬತ್ತ ಬತ್ತ ಬಾಳ ಬೆಳಕತ್ತದೆ ಅವನಿಗೂ. ಎಲ್ಲರಂಗೆ ಆಗೋದ. ನಾನು ಅನ್ಕೊಂಡಿದ್ದೆ ನಮ್ಮ ಅಣ್ಣ ಬೇರೆಯವ್ರ ಥರ ಅಲ್ಲ, ಬೇರೆಯವ್ರಂಗೆ ಹೇಳ್ತಿ ಹಿಂದ್ಬಿಟ್ಟೆ ಸೆರ್ಗಿಡ್ಕ ಸುತ್ತಾಕಿಲ್ಲ, ಆ ತಂಗಿ ಅವನ್ ಕಂಡ್ರೆ ಜೀವ ಬಿಡ್ತಾನೆ, ಜೀವನೇ ಕೊಡ್ತಾನೆ ಅಂತ ನಾನು ಅನ್ಕೊಂಡಿದ್ದೆ. ಹಂಗಲ್ಲ, ಎಲ್ಲ ಒಂದೇ ಅನ್ನೋದನ್ನ ತೋರ್ಸ್ಕೊಟ್ಬಿಟ್ಟ ಬಿಡು ನಿನ್ ಮಗ. ಅಲ್ಲ ಕಣ್ಣಂದಿನಿ, ಎಲ್ಲ ನಿನ್ ಗಂಡ ಬರ್ನೇ ಇಲ್ವಲ್ಲ ಪುಣ್ಯಾತ್ಮ. ಅಲ್ಲ ಕಣವ, ಜ್ಞಾನ ಬೇಕು ತಾನೆ ಸೂರ್ಯ ಅವ್ರಿಗೂ. ಅಣ್ಣ ನೋಡು, ಎಡ್ತಿ ಬಂದಿರೋಳನ್ನ ಕರ್ಕ ಕೂತ್ಕೊಂಡವನೆ ಅಂತಿದ್ರಲ್ಲಿ ನನ್ನ ಹೆಂಗ ಆಡಿಸ್ತಾ ಕೂತವನೆ ನಿನ್ನ ಅಳಿಯ. ನಾನು ಬೇಡ ಬೇಡ ಅಂದ್ರೆ ನಾನು ಮದುವೆ ಮಾಡಿ ಕೊಡಿಸ್ತೆ. ಈಗ ನೋಡು ಬಾರಿಯ ಜಂಬಕನವ ಅತ್ತೆ ಮಾವರೆಲ್ಲ ನೋಡು. ಏ, ರೋಗ ಬಂದಿರ ಮುತ್ಕ ಮುತ್ಕಿರ್ನ ದೇವ್ರಿರು ಮಾಡ್ತಾನೆ ಅವ್ರನ್ನ, ಸರಿಯಾದ ಕೆಲಸ ಮಾಡ್ತಾನೆ ಅವ್ರಿಬ್ರಿಗೂ. ಏನ್ ರೋಗ ಬಂದು ನಳ್ತಾ ಕೂತವ್ರೆ ಇವ್ರೇ ಇಷ್ಟೊಂದರಿ ಕೊಬ್ಬು ಕನವ. ಸುಗರು ಅಂತೆ, BP ಅಂತೆ, ಉಣ್ಣಕ್ ತಿನ್ನಕ್ಕೆಲ್ಲ ಅದೇ. ಅರೆ, ತಿನ್ನಕ್ಕೆ ಬಾಯಿ ಕೊಟ್ಟಿಲ್ವಲ್ಲ ದೇವ್ರು, ಬಾಯಿ ಕೈಯ ಏನ್ ಮಾಡೋದು? ಹಂಗೆಯ ಅಲ್ಲಿದ್ರೆ ಕಡ್ಲೆ ಇಲ್ಲ, ಕಡ್ಲೆ ಇದ್ರೆ ಹಲ್ಲಿಲ್ಲ ಅಂತಾರಲ್ಲ. ಸುಮ್ಮನೆ ಯಾವ ಬಂಗಕ್ಕೆಲ್ಲ ಹಿಂಗೆ ಮಾಡ್ಬೇಕು ಹೇಳೋರು. ಸೊಸೆ ಮಗ ಚೆನ್ನಾಗಿರ್ಲಿ ಅಂತಾನೆ ಬಿಟ್ಬಿಟ್ಟು ಅವರಿಂದನೇ ಕವನವ ಕುಣಿತಿರೋದು ಸೂರ್ಯ ಅವರು, ಅವರಿಂದನೇ ಕುಣಿತಿರೋದು. ಅವ ಏನಾರು ಮಾಡ್ಲಿ, ನನ್ನ ಜಲ್ದಿಯ ಸೂರ್ಯ ಅವ್ರ ಮನೆಗೆ ಹೋಗಂಗ್ ಮಾಡು. ಸೂರ್ಯ ಅವ್ರನ್ನ ನನ್ನ ಕಡೆ ಮಾಡ್ಕೊಂಡು ನಾನು ಹೇಳಂಗೆ ಕೇಳಿಸ್ಕೋಬೇಕು. ಅದೇ ಕಣ್ಣಂದಿನಿ, ಅದೇ ಯೋಚನೆ ಮಾಡ್ತಾವನಿ. ನಂದಿನಿನ ಗಂಡನ ಮನೆಗೆ ಹೆಂಗ್ ಕಳ್ಸೋದು ಅಂತ ಉಪಾಯ ಮಾಡ್ತಾವನಿ. ಯಾವುದುವೇ ವರ್ಕೌಟ್ ಆಯ್ತಿಲ್ಲ. ಅಲ್ಲ, ನನಗೆ ಜ್ಞಾನ ಇಲ್ವಾ ನಂದಿನಿ? ನನ್ನ ಮಗಳನ್ನ ಹಿಂಗೆ ಎಲ್ಲಿ ಗಂಟ ಇರ್ಸ್ಕೊಳ್ಳೋಣ? ಹೋದ್ಮೇಲೆ ನಂದಿನಿ, ಮೊದ್ಲಾಡ್ತಿದ್ದಲ್ಲ ಅತ್ತೆ ಮಾವ ಹಂಗೆ ಹಿಂಗೆ ಅಂತ, ಹಂಗೆ ಆಡಕ್ ಹೋಗ್ಬೇಡ. ಎಲ್ಲಿರ್ಸ್ಬೇಕು ಆ ಕಿತ್ತದವ್ರನ್ನ ಹಳ್ಳ ಇರ್ಸು. ನಾಯಿಗಳು ನಾಯಿ ನಂಗೆ ಬಿಸಾಕಿರು, ನಿನ್ ಕಾಲ್ ದಸಲ್ ಬಿದ್ದಿರ್ಲಿ. ಏನ್ ತಲೆ ಮೇಲೆ ಕೂರ್ಸ್ಕೊಬಿಟ್ಟೆ ಅವ್ರನ್ನ? ನಿಂದೇ ಕಣ್ಣಂದಿನಿ, ನಿಂದೇ ತಪ್ಪು. ಗಂಡನ್ನ ಮುದ್ದು ಬುಟ್ಟಿ ಹಾಕೊಂಡಿರ್ಬೇಕು ಸರ್ಗೆ, ನಿನ್ನ ಸರ್ಗಲ್ ಗಂಟು ಹಾಕೊಂಡಿರ್ಬೇಕು. ನೀನು ಅವನ್ನ ಲೂಜ್ ಬಿಟ್ಬಿಟ್ಟೆ, ಲೂಜ್ ಬಿಡ್ತೆ. ನಿಮ್ಮ ಅತ್ತೆ ಮಾವವ್ರನ್ನೆಲ್ಲ ಎಲ್ಲಿರ್ಸ್ಬೇಕು ಅಲ್ಲ ಇರಿಸ್ಬೇಕು. ಅವ್ರನ್ನ ತಲೆ ಮೇಲೆ ಕೂರ್ಸ್ಕೊಬಿಟ್ಟೆ, ಅವ್ವ ಅಪ್ಪನಂಗೆ ಅವ್ವ ಅಪ್ಪನಂಗೆ ಅಂತ. ನಿನ್ಗೂ ಬುದ್ಧಿ ಇಲ್ಲ ನೋಡು. ನೀನು ಅಷ್ಟೇ ಆಸೆ ಮಾಡ್ತಿದ್ದಿ, ಅವರು ನಿನ್ನ ಹೆಂಗೆ ಇಟ್ಟಿದರು. ಒಂದು ಜ್ಞಾನ ಇಲ್ಲ, ಒಂದು ಫೋನ್ ಮಾಡಿ ಕೇಳಿಲ್ಲ ಹೆಂಗಿದ್ದಿ ಏನಿದ್ದಿ ಎತ್ತಿದ್ದಿ ಅಂತ. ಬೇಕಾ ಇದು?
ಬೇಕಾ ನಂದಿನಿ ಇದು ನಿನಗೆ? ಅದಕ್ಕೆಯ ಆ ಮುದಿ ಮುದ್ಕುನ ಮುದಿಂಡು ಆ ಮುದ್ಕಿನುವೆ ಆ ಮುದ್ಕುನ್ನುವೆ ಎಲ್ಲಿರ್ಸ್ಬೇಕು ಅಲ್ಲಿರ್ಸು. ನಿನ್ನ ಗಂಡನೂ ಅಷ್ಟೇ, ಗಂಡಾದ್ರೆ ಏನಂತೆ, ಎಲ್ಲಿರ್ಸ್ಬೇಕು ಅಲ್ಲಿರ್ಸು. ಇರ ಯಾವಾರ ಮ್ಯಾಗ ನಿನ್ನ ಕೈಗೆ ತಕೋ, ಕೆಲಸ ಮಾಡ್ಬಿಟ್ಟು ತಿಂಗಳಾದ ತಕ್ಷಣ ಸಂಬಳನ ನಿನ್ನ ಕೈಗೆ ಬಂದು ಬಿದ್ದಿಡ್ಬೇಕು ಅನ್ನಂಗೆ ಮಾಡ್ಕೊ ನೀನು. ಹಂಗೆಯ ಮನೆಗೆ ಕಳ್ಸಿರು ನೀನ ಎಲ್ಲ ನೆಟ್ವಾಗ ನ್ಯಾರೋಗ್ ಮಾಡ್ಬಿಟ್ಟೆ ಕಳ್ಸೋದು. ಏನು ನಳಿ ತಕೋತಾವ್ರೆ ಅವ್ವ. ಮದ್ವೆದು ಅಸ್ತ್ರಲ್ಲಿ ಚೆನ್ನಾಗಿತ್ತು ಕಣವ. ಮದ್ವೆದು ಮೊದಲನೇ ದಿನ ನಮ್ಮ ಅತ್ತೆ ಎಲ್ಲವ ಒಡವೆಗಳೆಲ್ಲ ಇದ್ವಲ್ಲ, ಎಲ್ಲನೂ ನನಗೆ ತಂದು ಕೊಟ್ಟಿದ್ರು. ಆಮೇಲೆ ಕೀ ಬೀರು ಕೀ ಎಲ್ಲನೂ ತಂದು ಕೊಟ್ಟಿದ್ರು. ನಾನೇ ದಡ್ಗುಂಡೆ. ಈಗ ನಂಗೆ ಬುದ್ಧಿ ಇದ್ದಿದ್ದೆ ಹಿರಿ ಗಂಡನ ಜೊತೆ ಬಾಳೋನು ಅಂತ. ಹಿಂಗೆ ಬುದ್ಧಿ ಇದ್ರೆ ನಾನು ಎಲ್ಲನೂ ಇಸ್ಕೊಂಡ್ ಮಡಿಕೊಳ್ಳಿವ್ನಿ. ಥೂ, ನಾನೇ ಬೇಡ ಬೇಡ ಅಂದೆ. ಹಂಗಿದ್ರು ಬೀಗ ಕೊಟ್ಟಿದ್ರು. ಈಗ ಬರೋವತ್ತಲ್ಲಿ ಮನೇಲೆ ಮಾಡ್ಬಿಟ್ಟು ಬಂದ್ಬಿಟ್ಟೆ ಬೀಗನ. ಅದ್ದಾರು ಎತ್ಕೊಬರ್ಬೇಕಾಯ್ತು ನಾನು. ಅಲ್ಲ ಕಣ್ಣಂದಿನಿ, ದಡ್ಡಿ ಆಗೋದಲ್ಲ ನೀನು, ಗೊತ್ತಾಯ್ತಿಲ್ವಾ ನಿನಗೆ? ಎಷ್ಟು ಬಡ್ಕ ಬಡ್ಕ ಸತ್ತಾಯ್ತು ನಾನು, ಕೇಳಲಿಲ್ಲ. ಏನೋ ನಿನ್ನ ಗಂಡನ ಮನೆಗೆ ಇರ್ಸ್ಕೊಳ್ದೇನೆ ಅಪ್ಪನ ಮನೆಗೆ ಓಡ್ಸಾರಲ್ಲ, ಈ ಮನೆನಾರು ಮಾಡ್ಕೊಂಡಿದ್ದೀಯಲ್ಲ, ಇದೆ ನಿನ್ ಪುಣ್ಯ ಇರು, ಆರಾಮಾಗಿ ಚೆನ್ನಾಗದೆ ಮನೆ ಹಚ್ಕಟ್ಟಾಗಿರು ಸ್ವಲ್ಪ ದಿವಸ. ನೀ ಆರಾಮ ಮಾಡ್ಬಿಟ್ಟು ನಿನ್ನ ಗಂಡನ ಮನೆಗೆ ಕಳಿಸ್ತೀನಿ. ನೀನು ಹೇಳ್ದಂಗೆ ಕೇಳ್ದಂಗೆ ನೀನು ಭಾಳ ಹತ್ರ ಹಿಂದೆ ಸುತ್ತಬೇಕು, ಹಂಗೆ ಮಾಡ್ತೀನಿ. ಅವ್ವ ಫೋನ್ ಮಾಡಿತ್ತು, ಕುಳ್ಳಣ್ಣ ಬತ್ತಿದಂತೆ, ಮಾಲತ್ಕಿನ ಬತ್ತಿದಂತೆ. ಏನು ಮಾಡೋದು? ನವೀನ ಬೇರೆ ಸಂಜೆ ಆಯ್ತದೆ ಬರೋದು ಅಂದ. ಸಂಜೆ ಬಂದ ತಕ್ಷಣ ಸಂಜೆ ಹೊತ್ತಿಗೆ ಅವ್ರು ಬಂದ್ರಲ್ಲ, ಹಂಗೆ ಸುಮ್ಮನೆ ಅವ್ರು ತರಲಿ ಅಂತ ನಿಂತ್ಕೋಬಾರ್ದು. ನನ್ನ ತಗಿರೋ ಕಾಸ ಕೊಟ್ಬಿಟ್ಟು ಏನಾರು ತರಿಸ್ಬಿಟ್ಟು ಏನಾರು ನಾನೇ ಮಾಡ್ಬಿಡ್ತೀನಿ ನನ್ನ ಕೈ ಯಾರನೇ. ಇವತ್ತು ಒಂದು ದಿವಸ ಮಾಡಿದ್ರೆ ಏನು ಆಯ್ಕಿಲ್ಲ. ಮಾಲತ್ಕೆನೂ ಕುಳ್ಳನನ್ನು ಬರ್ತದೆ. ಯಪ್ಪ, ನನಗಂತೂ ಹೊಸಿ ಖುಷಿ ಐತಲ್ಲ. ಒಂದು 3-4 ದಿವಸ ಇಲ್ಲೇ ಇರ್ಸ್ಕೊಬಿಡ್ತೀನಿ ಕಣಪ್ಪ. ಹೇಳ್ದೆಯಾ ಕೇಳ್ದೆಯಾ ಬರೋಕೆ ರೆಡಿ ಆಗ್ಬಿಟ್ಟವ್ರೆ. ಹೆಂಗೆ ಸರ್ಪ್ರೈಸ್ ಕೊಡೋದನ್ಕ ಬಂದಿದ್ದಾರೆ ನಾವು. ಅಲ್ಲ, ಅದಕ್ಕೆ ಅವರು ಕರ್ಕೊಬರ್ಬೇಕಾಯ್ತು. ಮಾಲತ್ಗೆ ಬತ್ತದೆ, ಇನ್ನು ರತ್ನಕ್ಕೆ ತಾರಕ್ಕೆ ಅವ್ರನ್ನ ಕರ್ಕೊಬಂದ್ಬಿಟ್ಟಿದ್ರೆ, ಅಣ್ಣವ್ರನ್ನ ಕರ್ಕೊಬಂದಿದ್ರೆ ಎಲ್ಲ ಸರಿ ಆಯ್ತಿತ್ತು. ಅಮ್ಮನೂ ಅವ್ವನ ಹೊತ್ತು ಬಂದಿದ್ರಲ್ಲ, ಇನ್ನು ಅಪ್ಪ ಅಣ್ಣಂದಿರೆಲ್ಲ ಬಂದ್ಬಿಟ್ಟಿದ್ರೆ ಎಲ್ಲ ಸರಿಯಾಗೋದು. ಬರೀ ಇಬ್ಬರೇ ಬರ್ತಿದಾರ, ಸರಿ ಬಿಡು. ಇನ್ನೊಂದ್ಸರಿ ಯಾವತ್ತಾರು ಮಿಕ್ತವ್ರು ಬರ್ತಾರೆ ಕತೆ. ಫೋನ್ ಮಾಡಿ ಕೇಳಬೇಕಾಯ್ತು ಕುಳ್ಳಣ್ಣನ ಎಲ್ಲಿ ಬರ್ತಿದ್ರು ಅಂತ. ಏ ಬೇಡ ಬೇಡ ಬಿಡು, ಕೂಟ್ರಲ್ಲಿ ಬರ್ತಾ ಇದೆ ಅಂತ ಅವ್ವ ಅಂತೂ ಸ್ಕೂಟ್ರ್ ಓಡ್ಸ್ಕೊ ಬರ್ತಿರ್ತಾನೆ. ಅಣ್ಣ ಬೇಡ, ಇವಾಗ ಬರೀ ಮಳೆ ಮೋಡಾಗದೆ, ಯಾಕೆ ಬೇಕು, ಜಲ್ದಿ ಬಂದ್ಬಿಡ್ಲಿ. ಇಲ್ಲೇ ಬರ್ತಾರಲ್ಲ, ಬರೋದು ಬರ್ತಾವ್ರೆ, ಸಂಜೆಯಲ್ಲಿ ಬರ್ತಾ ಕೂತವ್ರಲ್ಲ. ಈ ಮಳೆ ಹೊತ್ತಲ್ಲಿ ವಾತಾವರಣ ಬಂದು ಮನೆಗೆ ಸೇರ್ಕೋಬೇಕು ತಾನೆ.
ಪಾರತಿ, ಪಾರತಿ.
ಅಣ್ಣ ಬರ್ತೀನ? ಅಯ್ಯೋ, ಬೇಗ ಹೋಗ್ಬೇಕಲ್ಲಪ್ಪ.
ಪದ್ಧತಿ ಚೆನ್ನಾಗಿದೆಯಾ ಪದ್ಧತಿ?
ಗಣಪಕ್ಕೆ ನಾನು ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಿ ಅಣ್ಣ? ಏ, ನಿಮ್ಗೆ ಪ್ರೂವ್ ಮಾಡೋ ಕೆಲಸ ಇಲ್ಲ. ಇದು ಯಾಕೆ ಹಿಂಗೆ ಓದ್ಕೊ ಬಂದಿದ್ದೀರಿ? ಏ ಬನ್ನಿ, ಒಳಗೆ ಬನ್ನಿ ನೀವು.
ಒಬ್ಬಿಟ್ಟು ತಕ ಬಂದಿವ್ನಿ ಪದ್ಧತಿ, ಒಬ್ಬಿಟ್ಟ. ಅವ್ವ, ನಿಂಗೆ ಗೊತ್ತದ, ಒಬ್ಬಿಟ್ಟು ಮಾಡ್ಕೊತದೆ ಹೋಗಿ ತಿನ್ನಂಗಿಲ್ಲ. ಒಬ್ಬಿಟ್ಟು ದಮ ದಮ ಅಂತ ಮನೆದ ಬೆಣ್ಣೆ ಹಾಕ್ಬಿಟ್ಟು ಮಾಡದೆ ನಿಂಗೆ ಕೊತ್ತದೆ ಬೆಣ್ಣೆ ಹಾಲು ಎಲ್ಲನೂ ಪದ್ಧತಿಗೆ ಎತ್ತಕೋದು ತಿನ್ನಕ್ಕೆ ಅನ್ಬಿಟ್ಟು. ಪದ್ಧತಿ ಬಾ, ಒಬ್ಬಿಟ್ಟು ತಿನ್ನು ಬಾ ಒಬ್ಬಿಟ್ಟ.
ಏ, ಕುಡದ ಸುಮ್ಕಿರು, ಇನ್ನೂ ಇಳಿಕೆ ಇಲ್ಲ. ಏ ಪಾರತಿ, ನೋಡವ, ಬ್ಯಾಡ ಕಣವ, ಒಂದೇ ಸಮನ ಹಠ, ಪಾರತಿ ನೋಡಬೇಕು, ಪಾರತಿ ನೋಡಬೇಕು. ಆ ಒಬ್ಬಿಟ್ಟ ನಾನೇ ಇಟ್ಕೊಂಬರ್ಬೇಕು ಅಂದ್ಬಿಟ್ಟು ತಾನೇ ಇಟ್ಕೊಂಡು ಕಣಪ್ಪ, ಕೈಗೂ ಕೊಟ್ಟಿಲ್ಲ. ಅತ್ತೆ ಕಾಲ್ಗಿಲ್ ದುಡ್ಡು ಆಯ್ತವೆ, ಬುಸ್ರಿ ಹಂಗೆ ಕೊಡ್ಬೇಡ್ದು ಅಂತ ಹೇಳ್ ಕಳ್ಸಿದಂತೆ. ಕೆಳಕ್ಕೆ ಮಡಗಿಲ್ಲ, ಇಟ್ಕೊಂಡೆ ಅವಳೆ, ಇನ್ನೂ ಇಟ್ಕೊಂಡವಳೆ.
ಪದ್ಧತಿ ಇಕ್ಕಂದಿನಿ ಕಾಲ್ ದೂರ ಹಾಕ್ಬಿಟ್ರೆ ಒತ್ತನ ಬಂದ್ಬಿಡಕ್ಕಿಲ್ವಾ ನಿಂಗೆ? ನಾನೇ ತಿಂತಬೇಕು, ನನ್ನ ಕೈಯಾರೆ ಒಬ್ಬಿ ತಿಂತಬೇಕು ನಿನ್ಗೆ. ಒಬ್ಬಿಟ್ಟು ಹಾಕ ಬರ್ತೀನಿ. ಅಣ್ಣ ಬಾ, ಮೊದ್ಲು ಕೂತ್ಕೋ. ಅದಕ್ಕೆ ಬನ್ನಿ, ಅವನ್ನೆಲ್ಲ ಮಾಡ್ಬಿಟ್ಟು ಕೈ ಕಾಲು ಮುಖ ತೊಳ್ಕೊಳ್ಳಿ ಬನ್ನಿ, ಆಮೇಲೆ ತಿಂದ್ರಾಯ್ತು.
ಅವ ಯಾರು ಕಾಣ್ತಾನೆ ಇಲ್ವಲ್ಲ?
ಅಲ್ಲ ಅವ್ರೆ, ಆತೆ ಆತೆ.
ನಂದಿನಿ, ನಂದಿನಿ, ಎತ್ತನಾಗದೆ ಮನೆ, ತುಪ್ಪದಾಗದೆ ತಕ್ಕತ್ತಾಗದೆ ಮನೆ. ಯಾವ ಕತ್ಕೊಂಡಿರೋದು ಪದ್ಧತಿ? ಈ ಮಧ್ಯೆ ಅದೆಲ್ಲ ಆಗ್ಲೇ ಈ ಮನೆ ಕತ್ಕೊಂಡಿರೋದು. ತುಪ್ಪದಾಗದೆ, ಚೆನ್ನಾಗದೆ. ಬನ್ನಿ, ಬೋಗೆಕ್ ಮಾಡ್ಕೊಂಡಿರೋದು ಕತ್ತಿದ್ದು ಸ್ವಂತ ಮನೆ ಎಲ್ಲ. ಹಾ, ಬೋದೆತೆ ಹಂಗಾದ್ರೆ ಬೋದೆಕ್ ಮಾಡ್ಕೊಂಡ್ರೆ ನಮ್ಮನೇನು ಚೆನ್ನಾಗಿರ್ತದೆ ಅಲ್ವಾ? ಗಂಡಲ್ಲ ನಂಗೂ ಒಂದು ಬೋದೆಕ್ಕಿಂತ ಮನೆ ಮಾಡ್ಕೊಡ್ಲ.
ಓ ಬಾ, ನಿನ್ಗೆ ಮನೆ ಮಾಡ್ಕೊಟ್ಬಿಟ್ರೆ ಉದ್ಧಾರ ಮಾಡ್ತಿದ್ದಿ ಕತೆ.
ನೀವು ಬರ್ತಾರೆ ಅಂತ ಅನ್ಕೊಂಡಿದ್ದೀರಾ ಕಣಣ್ಣ.
ಬಾ, ಬರ್ಬೇಡ ನಾವು.
ಹಂಗಲ್ಲ ಕಣಣ್ಣ, ಅದ್ರ ಮೇಲೆ ಅದಕ್ಕೇನು ಬಂದ್ಬಿಟ್ಟದಲ್ಲ. ನಾನೇ ಬಂದೆ, ಅನ್ನ ಬ್ಯಾಡ ಬ್ಯಾಡ ಅಂತಿತ್ತು. ನಾನು ಒಬ್ಬಿ ತಕೊಟ್ಕೊಬಿಟ್ಟು ನಾನೇ ತಿಂತಬೇಕು ಅನ್ಕೊಂಡು ಬಂದೆ. ಬನ್ನಿ ಅದಕ್ಕೆ, ನಿಮ್ಗೂ ಒಳ್ಳೇದಾಗ್ಲಿ. ಇಳಿಕತ್ತೀನಿ ಕೊಡೋಣ.
ಬೇಡ ಕತೆ ಬಿಡವ, ನಾನು ಇಳಿಕತ್ತೀನಿ ಕತೆ ತಾಳು.
ಪದ್ಧತಿ ಪದ್ಧತಿ, ನಿಮ್ಮ ಎದ್ದ ಮಂದಿ ಎಲ್ಗೋದ್ದು? ಹೊರಗಡೆ ಹೋಗವ್ರೆ.
ಫೋನ್ ಮಾಡವ, ನೀವು ಹೋಗ್ಬೇಕು, ನಾವು ವಾಪಸ್, ಅರ್ಜೆಂಟ್ ಕೆಲಸ ಅದೇ.
ನಾನು ಇವಾಗ ಅನ್ನಂಗೆ ಇರ ಕಣಣ್ಣ, ಒಂದು ವಾರ ಗಂಟ ಊರ್ ಮಾತು ಎತ್ತಂಗಿಲ್ಲ. ತದಿ ತದಿ, ನಾನು ಇದ್ಬಿಡ್ತೀನಿ ಕಣಪ್ಪ, ನಾನು ತಿಂತೀನಿ. ಆಯ್ತಾ ಆಯ್ತಾ, ನಾನು ಇರ್ತೀನಿ.
ಮಂಗ್ಬಿಡಿದೆ ಅದಕ್ಕೆ ತಾನೇ ಹೂವು ಅಂತಿದ್ದು, ನಿನ್ ಲಲ್ಲಲ್ಲಿ ಹೆಂಗೆ ಆಡ್ತಿದ್ದಿ ಬೇಡ ಅಂತ. ಸುಮ್ಮನೆ ನಿಂತ್ಕೋ.
ಸುಮ್ಮನಿರಣ, ನೀನು ಯಾಕಂಗಾಡಿ? ಅದಕ್ಕೆ ಹಿಂಗಿದ್ರೆ ಚಂದ ಕತೆ.
ಕಣವ, ಏನು ಅನ್ಕಡೆ ಹಿಂಗೆ ಆಡ್ತಾಳಲ್ಲ ಅಲ್ಲ.
ಆ.
ಹೋಗೋ ಗಂಟೆ ನಾನು ಹೇಳ್ದಂಗೆ ಹೇಳಿದ್ರೆ ನೀನು ಬಚಾವದೆ, ಇಲ್ಲ ಅಂದ್ಬಿಟ್ರೆ ಮಾತ್ರ ಇದು ಕರ್ಕೊಂಡು ಹೋಯ್ತೀನಿ.
ಸದ್ಯ ಬುದಪ್ಪ, ನಾನೇನು ಮಾಡಕ್ಕೆ ಕತೆ ಬುದ್ದು ಪದಕ್ಕೆ ಒಬ್ಬಿಟ್ಟು ತಿಂತಂಗಿಲ್ವ ನಾನು?
ಅದು ಏನಾರು ತಿನ್ಸ್ಕೋ, ಅವ್ರ ಎದುರಿಗೆ ಏನಾರು ಅನ್ಬೇಡ, ಅವ್ರು ಆಡ್ಕೋತಾರೆ.
ಬಿಡೋಣ, ಅದೇ ಕಂಕಂದಿ ಯಾರೋ ಆಡ್ಕೊಳ್ಳೋರು ಇಲ್ಲ ಕತೆ ಇಲ್ಲಿ. ಏ ಬಣ್ಣ, ಆತೆ ಆತೆ ನಂದಿನಿ. ಅಲ್ಲ, ಅಣ್ಣತ್ಗೆ ಕಂಡುಬಿಟ್ಟು ಎಲ್ಲ ಕೇಳಿಸ್ಬಿಡ್ತೇನೋ, ಇಬ್ರು ನಾಟಕ ಆಡ್ತಾರೆ, ನಾಟಕವ ಕೇಳಿಸ್ರು ಕೇಳ್ದಿರಂಗೆ. ಅದಕ್ಕೆ ನಮ್ಮಣ್ಣ ಬೇಕಾದಷ್ಟು ಹೊತ್ಕೊಂಬಂದವನೆ, ಏನಿರ್ ಮನೆಗೆ ಏನು ಇಲ್ಲ ಅಂತ ಬಂದಿದ್ದಾರೇನೋ. ತಂದಿರೋ ಸಾಮಾನು ಅದಕ್ಕೆ ಅಣ್ಣರು ಕೊಟ್ಬಿಟ್ಟವ್ರು, ಅವರೇ ತಿಂತಾರೆ, ನಾನೇನು ಸರಿ ತಿನ್ನಕ್ಕಿಲ್ಲ. ಅಣ್ಣತ್ತಿಗೆ ಮಾಡಿ ಕಳ್ಸಕಂಟ ಅಣ್ಣ ಅದಕ್ಕೆ ಕಳ್ಸಕ್ಕಿಲ್ಲ. ಏನಾರ ಯಾಕೆ ಹೋಗಿ ಏನೋ ಮತ್ತಿಗೆ ಪಾಪ ಒಬ್ಬಿಟ್ಟು ಮಾಡ್ಕೊ ಬಂದಿದ್ದಂತೆ, ತಾನೇ ತಿನ್ಸ್ಬೇಕಂತೆ, ತಿನ್ಸ್ಕೊತೀನಿ ಒಬ್ಬಿಟ್ಟ. ನನಗೆ ತುಪ್ಪ ಅಂದ್ರೆ ಇಷ್ಟ. ಅದೇ ತುಪ್ಪ ಕರ್ಗಿಸೋದಂದ್ರೆ ಒಂಥರ ಚಂದ. ಅತ್ತೆ ತುಪ್ಪ ಕರಗಿಸಿರೋದು ಘಮ ಘಮ ಅಂತದೆ. ನಂಗೂ ದಮ ದಮ ಅಂತ ಅದೇ, ಒತ್ತಿ ದಮ ದಮ ಅಂತ ಇಲ್ಲ ತುಪ್ಪದಾಗದೆ. ನಿಮ್ಮ ಮದ್ದು ಮಡ್ಗು ಬಾ, ನೀವು ಒಬ್ಬಿಟ್ಟು ತಿನ್ಬೇಕು ಅಂದ. ಎಲ್ಲಿದ್ದು ತಂದಿವೆ ಅವು?
ಅಳು ಮಡ್ಬಿಟ್ಟು ಹೋಗಿ ಎತ್ಕೊಬತ್ತೀನಿ.
ಅಣ್ಣ, ಇಷ್ಟೊಂದು ತರ ಒತ್ಕೊ ಬಂದಿರಲ್ಲ ಅಣ್ಣ, ಬಾಳೆ ಒಲೆನೆಲ್ಲನುವೆ ಬುದ್ಧಿಲ್ಲ ಕಣಣ್ಣ ನಿನಗೆ.
ಎಲ್ಲ ತಿಂದು ಸುಮ್ಮನಿರವ ಪಾಪ, ನಿಮ್ಮ ಅತ್ತೆ ನಾದ್ನಿ ನಿಮ್ಮ ಯಜಮಾನ್ರೆಲ್ಲ ಅವರೇ, ಎಲ್ಲರಿಗೂ ಕೊಡಿ, ಎಲ್ಲರಿಗೂ ತಿನ್ಲಿ.
ಅವ್ರಿಗೇನಾರ ಆಗಿತ್ತಣ್ಣ?
ಕಿರವ, ಹಂಗೆ ಅನ್ಬೇಡ್ದು.
ಇದಪ್ಪ, ಎಲ್ಲ ತಿನ್ಲಿ, ಎಲ್ಲ ತಂದಾಗಿದ್ಲಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋಗಳಿಗೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಟೂ ಸಪೋರ್ಟ್ ಮಾಡಿ.